ನಮ್ಮ ಕರ್ನಾಟಕ ಏಕೀಕರಣವನ್ನು ಹೊಂದಿದಾಗ 1956 ನವೆಂಬರ್ 1ನೇ ತಾರೀಕು ಅವಾಗ ಆಲೂರು ವೆಂಕಟರಾಯರಿಗೆ ಅದೆಷ್ಟು ಸಂತೋಷ ಆಗುತ್ತೆ ಅಂತಂದರೆ, ನನ್ನ ಜೀವಿತ ಕಾಲದಲ್ಲೇ ಕನ್ನಡ ನಾಡು ಒಂದಾಯ್ತಲ್ಲ ಅಂತಕ್ಕಂಥ ಬಹಳಷ್ಟು ಸಂತೋಷವಾಗುತ್ತೆ ಅವರಿಗೆ. ಅವರು ಮಾಡಿದ ಮೊದಲ ಕೆಲಸ ಅಂತಂದರೆ ಹಂಪಿಗೆ ಹೋಗ್ತಾರೆ. ಹಂಪಿಗೆ ಹೋಗಿ ಅಲ್ಲಿ ಈ ಕನ್ನಡಾಂಬೆಯ ಒಂದು ಭುವನೇಶ್ವರಿಯ ವಿಗ್ರಹವನ್ನು ನೋಡಿ ವಿರೂಪಾಕ್ಷ ದೇವಾಲಯದಲ್ಲಿ ಅದಕ್ಕೆ ಪೂಜೆಯನ್ನು ಸಲ್ಲಿಸ್ತಾರೆ. ಆ ಪೂಜೆಯನ್ನು ಸಲ್ಲಿಸಬೇಕಾದ್ರೆ ಸಹಸ್ರಾರು ಜನ ಸೇರಿರ್ತಾರೆ. ಅವಾಗ ವೆಂಕಟರಾಯರು ಅದನ್ನು, ಆ ವಿಗ್ರಹವನ್ನು ಬಹಳ ಭಕ್ತಿಯಿಂದ, ಬಹಳ ಶ್ರದ್ಧೆಯಿಂದ ಅದನ್ನು ಪೂಜೆ ಮಾಡಿ ಅವರೆಲ್ಲರಿಗೂ ಸಹ ಪ್ರಸಾದವನ್ನು ಕೊಡ್ತಾರೆ. ಆವಾಗಲೇ ಜನ ಅವರನ್ನು, ಆಲೂರು ವೆಂಕಟರಾಯರನ್ನ ಕನ್ನಡದ ಕುಲ ಪುರೋಹಿತ ಅಂತ ಕರೆದಿದ್ದು. ಹೀಗಾಗಿ ಅವರ ಒಂದು ನಿಷ್ಠೆ, ಒಂದು ಭಾಷೆಯ ಬಗ್ಗೆ ಇರ್ತಕ್ಕಂತಹ ನಿಷ್ಠೆ ಮತ್ತು ಕನ್ನಡ ಏಕೀಕರಣಕ್ಕೆ ಅವರು ಸಲ್ಲಿಸಿರ್ತಕ್ಕಂತಹ ಸೇವೆ, ಇವೆಲ್ಲವುಗಳನ್ನು ಜನ ಇವತ್ತು ಸಹ ಸ್ಮರಣೆ ಮಾಡ್ತಾರೆ. ಇಂತಹ ಅನೇಕ ವ್ಯಕ್ತಿಗಳು ಕನ್ನಡಕ್ಕೋಸ್ಕರವಾಗಿ ಸೇವೆಯನ್ನು ಮಾಡಿ ಕನ್ನಡದ ಹಿರಿಮೆಯನ್ನು ಅವರು ಮುಂಚೂಣಿಗೆ ತಂದಿದ್ದರಿಂದಲೇ ಇವತ್ತು ಕನ್ನಡ ನಮ್ಮ ಭಾಷೆಯಾಗಿ ಉಳಿದಿದೆ ಮತ್ತು ಎಲ್ಲರ ಜೀವನಾಡಿಯಾಗಿದೆ ಅಂತ ನಾವು ಹೇಳ್ಬೋದು.